ಮಧುರವಾದ ಧ್ವನಿ, ಹೃದಯ ಬೆಚ್ಚಗಾಗುವ ವಾತ್ಸಲ್ಯ ನೀನೇ ಒಬ್ಬ. ನೀನು ಏನು ಮಾಡುತ್ತಿದ್ದೀಯಾ? ನೀನು ನಾನು ಇಂಜಿನಿಯರ್ ಕಾಲೇಜ್ ಇನ್ಚಾರ್ಜ್ ಕೆಲಸ ಮಾಡುತ್ತಿದ್ದೇನೆ. ಅದು ನೀನು ಬಂದ ಮೇಲೆ ನನ್ನಂಥವರನ್ನು ನೀನು ಕೇಳಬೇಡ. ಹೈದರಾಬಾದಿನಲ್ಲಿ ಕಂಪ್ಯೂಟರ್ ಕೋರ್ಸ್ ಮಾಡಿದರೆ ಸಾಫ್ಟ್ವೇರ್ಗಳಿಗೆ ಕಣ್ಣು ಮುಚ್ಚಿಕೊಂಡು ಕೆಲಸ ಕೊಡುತ್ತಾರೆ. ಯಾರು ಮುಂದೆ ಬರುವವರ ಕಾಲಿಗೆ ಕಾಲಿಗೆ ಅಡ್ಡ ಬರುವುದಿಲ್ಲ. ನೀನು ನಿಲ್ಲಿಸಿ ನಿಲ್ಲಿಸಿದರೆ ನಿನಗೆ ಮೂರು ನಿವೃತ್ತಿ ಜೀವನ ಮಿಷನ್ ನೈಟ್ ಬಹುಶಃ ಇಂಧನಕ್ಕಿಂತ ಮುಖ್ಯವಾಗಿದೆ. ವಾತ್ಸಲ್ಯಕ್ಕಿಂತ ಆಸ್ತಿಗಳು ಮುಖ್ಯ ನೆನಪಿಡಿ. ಅದು ಸರಿ ಹೀಗೇಕೆ ಹೇಳಬೇಕು? ಅಮ್ಮ ಅಲ್ಲಿಗೆ ಬರುತ್ತಿದ್ದಾರೆ. ನಿನ್ನ ಸೋದರ ಮಾವನ ನನ್ನನ್ನು ಮದುವೆಯಾಗಲು ಕೇಳಿದರು. ಅದು ಸಾಧ್ಯವಿಲ್ಲವೆಂದು ಹೇಳಿದೆ. ಚಿಕ್ಕಪ್ಪನಿಗೆ ನನಗೆ ಆಘಾತವಾಯಿತು. ಅವು ಯಾವುವು? ಅಮ್ಮ ಹುಚ್ಚು ಚಿಕ್ಕಪ್ಪ ಮತ್ತು ಅಮ್ಮ ಅಂಕಲ್ ಇನ್ನು ಹುಡುಗಿಗೆ ಇವತ್ತು ನಾಳೆ ಜಗತ್ತು ಎಷ್ಟು ಬದಲಾಗಿದೆ ಅಂತ ಅವಳಿಗೆ ಗೊತ್ತಿಲ್ಲ. ನೀನು ಅವಳಿಗೆ ಹೇಳಿದರೂ ಅವಳಿಗೆ ಅರ್ಥವಾಗಲ್ಲ. ಭೂಮಿ ಆಕಾಶ ಒಂದು ಆದರೂ ಹೇಳುವ ಮಾತು ಕೇಳಲ್ಲ. ನನ್ನ ಮನಸ್ಸಿನಲ್ಲಿ ಅವಳ ಸಂತೋಷದ ಸಣ್ಣ ಅಲೆಗಳು, ಮನಸ್ಸಿನ ಸಣ್ಣ ಅಲೆಗಳು ಹಾರಿಹೋಯಿತು. ನೀವು ಓದಿದ್ದನ್ನು ಓದಿದ್ದರೆ ನೀವು ಪರಿಸ್ಥಿತಿಯನ್ನು ಚೆನ್ನಾಗಿ ನಿರ್ವಹಿಸುತ್ತಿದ್ದಿರಿ. ನನ್ನ ಅತ್ತಿಗೆಗೆ ಲಕ್ಷಗಟ್ಟಲೆ ವರದಕ್ಷಿಣೆ ಕೊಡುತ್ತೇನೆ ಅಂತ ಸಂಬಂಧಿಗಳು ಬರುತ್ತಿದ್ದಾರೆ. ನಾನು ಕೊಡುವುದಿಲ್ಲ. ನೀವು ಅಂಕಲ್ ಜೊತೆ ಸಂಬಂಧ ಬಯಸುತ್ತಿದ್ದೀರಾ? ಹೇಳಲಾರೆ. ಓಕೆ ಸರ್, ನೀವು ಮಂಡಿ ಊರಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಇಲ್ಲದಿದ್ದರೆ ನೀವು ಮರ ಅಥವಾ ಬೀಜದಂತೆ ಬಲಶಾಲಿಯಾಗಲು ಬಯಸುತ್ತಿದ್ದೀರಾ? ಅವರು ಹೆಮ್ಮೆಯ ಇಂದ ಹೇಳಿದರು. ದಯವಿಟ್ಟು ನನಗೆ ಬೇಸರವಾಗಿದೆ. ಸಮಾಧಾನವಾಗಲು ಏನಾದರೂ ಹೇಳಿ ಕಳುಹಿಸಿ. ಚಿಕ್ಕಪ್ಪ ನಾನು ಕರೆ ಮಾಡಿದೆ ಎಂದು ಅಮ್ಮನಿಗೆ ಹೇಳಬೇಡಿ. ನಾನು ರಿಸೀವರ್ ಹಾಕುವಾಗ ನನ್ನ ಹೆಂಡತಿ ಸೀತಾ ಕಾಫಿ ಕಪ್ಪಿನೊಂದಿಗೆ ಬಂದಳು. ನನ್ನ ತಂಗಿ ಸುಬ್ಬು ಸಂಬಂಧ ಸರಿಪಡಿಸಲು ಬರುತ್ತಿದ್ದಾಳೆ. ಅಬ್ಬಾ ಹುಚ್ಚು ನನ್ನ ಮದುವೆಯಾಗಲು ಸಾಧ್ಯವೇ? ಅವನನ್ನು ಕಳುಹಿಸಲು ಸಾಕಷ್ಟು ಜನರಿದ್ದಾರೆ. ಮಾನಸಿಕ ಕುಂಠಿತ ಜನರು ಅದು ಸರಿ ಅದು ದೊಡ್ಡ ವಿಷಯ ನಿನ್ನೆ ಹೇಳುತ್ತಿದ್ದೇನೆ ಆದರೆ ಅವಳು ಸ್ವಲ್ಪ ಕೆಟ್ಟವಳು ಎಂಬ ಕಾರಣಕ್ಕೆ ನಾನು ಅದನ್ನು. ಅದನ್ನು ಕಸದ ಬುಟ್ಟಿಗೆ ಎಸೆಯುವುದಿಲ್ಲ. ಮಾನಸಿಕ ಕುಂಠಿತ ಜನರು ಅದು ದೊಡ್ಡ ವಿಷಯ ನಾನು ಹೇಳುತ್ತಿದ್ದೇನೆ ಆದರೆ ಅವಳು ಸ್ವಲ್ಪ ಮೂರ್ಖನಾಗಿದ್ದಳು. ನನ್ನ ಮಗನನ್ನು ನಿಮ್ಮ ಸಹೋದರಿ ಮಗಳಿಗೆ ಮದುವೆ ಮಾಡಲು ಒಪ್ಪುವುದಿಲ್ಲ. ಅವಳು ಥಟ್ಟನೆ ಹೇಳಿದಳು. ನಾನು ಯಾಕೆ ಒಪ್ಪಲಿ? ಮೂರ್ಖ ಆ ದಿನಗಳಲ್ಲಿ ನನ್ನ ಚಿಕ್ಕಪ್ಪನ ಮಗಳು ವರದಕ್ಷಿಣೆ ಕಡಿಮೆ ಆಯಿತು ಎಂದು ಮೋಸ ಹೋಗಿದ್ದಳು. ನೀನು ಚಿಕ್ಕಪ್ಪನ ಮಗಳು ಎಂದು ನಾನು ನಿನ್ನನ್ನು ಮೋಸಗೊಳಿಸಿದರೂ ಮನುಷ್ಯ ದಪ್ಪ ಹಸು ದಪ್ಪ ಎಂಬ ಅಕ್ಷರಶಃ ನೆನೆಸಿಕೊಂಡು ಜಾರಿಗೆ.
ಲಕ್ಷ ಲಕ್ಷದ ವರದಕ್ಷಿಣೆ ಕೊಡಬೇಕು. ಹುಡುಗಿಯ ಮೈಮೇಲೆ ಚಿನ್ನದ ಒಡವೆ ಬೇಕು. ಅಷ್ಟೇ. ನಾವು ಸಂಬಂಧ ಬೆಳೆಸೋಣ. ಇನ್ನೊಂದು ಗಂಟೆಯ ನಂತರ ಎರಡೂ ಕೈಯಲ್ಲಿ ಎರಡು ಚೀಲಗಳನ್ನು ಹಿಡಿದುಕೊಂಡು ಸುಬ್ಬು ಬಂದನು. ಆದರೆ ಹೇಗಿದ್ದೀರಾ ಎಂದು ಸ್ವಾಗತಿಸಿದರು. ನಾನು ಚೆನ್ನಾಗಿದ್ದೇನೆ. ನೀವು ಹೇಗಿದ್ದೀರಾ? ಮಂಜು ಏನು ಮಾಡುತ್ತಿದ್ದಾನೆ? ಅವಳು ಓದಿದ ಕಾಲೇಜಿನಲ್ಲಿ ಓದಿ ಕೆಲಸ ಮಾಡುತ್ತಿದ್ದಾಳೆ. ಅವಳಿಗೆ ತಿಂಗಳಿಗೆ ಹತ್ತು ಸಾವಿರ ಸಂಬಳ. ಕೇವಲ ಪ್ರಸಾದದಿಂದ ಹೇಗೆ ತೃಪ್ತಿಯಾಗಲಿ ನಾನು ಹೈದರಾಬಾದಿಗೆ? ನನಗೆ ಭೋಜನ ಸಿಗುತ್ತೆ. ಅವಳು ನನಗೆ ಹೊರಡಲೇ ಹೇಳಿದ್ದಾರೆ. ನಿಮ್ಮ ಭವಿಷ್ಯಕ್ಕಿಂತ ಅವರ ಭವಿಷ್ಯ ಮುಖ್ಯ. ಅದು ನಿಜ. ಆದರೆ ನಿನಗೆ ಸರಿಯಾಗಿ ಕೇಳಿಸುತ್ತಿಲ್ಲ. ಯಾರು ಹೇಳಬೇಕು ನಿನಗೆ? ಮಗುವಿಗೆ ಕೈ ಕೊಡುವ ಸಮಯ ಬಂದಾಗ ಅವರು ನಮ್ಮ ಕೈ ಬಿಟ್ಟರು. ನನ್ನ ಮಗನನ್ನು ಬೇಕಾದಾಗ ಆ ಮಹಾನ್ ವ್ಯಕ್ತಿ ನಮ್ಮನ್ನು ಕೈಬಿಟ್ಟು ನೀನು ಯಾವ ಲೋಕದಲ್ಲಿ ಇದ್ದೀಯಾ? ಕಣ್ಣೀರು ಸುರಿಸುತ್ತಾ ಸೀತಾ ಹೇಳಲು ಪ್ರಾರಂಭಿಸಿದಳು. ನೀವು ಅಳುತ್ತಿದ್ದೀರಿ ಒಂದು ಸ್ಟೈಲ್. ಸೀತಾ ವಿಚಿತ್ರವಾಗಿ ಕೇಳಿದರು. ನಿನಗೆ ತುಂಬಾ ಮುಜುಗರವಾಗುತ್ತಿದೆ ಎಂದು. ಅದು ಏನೆಂದು ನಿಮಗೆ ವಿವರಿಸಲು ಸಾಧ್ಯವಿಲ್ಲ. ನಿನ್ನ ಮಾವ ಅರ್ಧ ಸತ್ತ. ಇಲ್ಲದಿದ್ದರೆ ನೀನು ಒಳ್ಳೆಯವನೆಂದು ಬಯಸುತ್ತಿದ್ದೆ. ಕಡಿಮೆ ಮಾಡಿ ಹೆಚ್ಚು ಫಲ ಕೊಡಬೇಕೆಂದರೆ ನೀನು ಬರುತ್ತಿದ್ದೀಯಾ? ಅಣ್ಣ, ಇದೆಲ್ಲ ನಿನಗೆ ತಪ್ಪು ಸಂಬಂಧ. ನಿನಗೆ ಬೇಡವಾಗಿತ್ತು. ಆ ಹುಡುಗ ಬುದ್ಧಿವಂತ. ಆದರೆ ನಾನು ತೆರೆಮರೆಯಲ್ಲಿ ದೇಶದ್ರೋಹಿ. ಯಾರಾದರೂ ನನ್ನ ಮಾತು ಕೇಳಿದರೆ ಎಷ್ಟು ಚೆನ್ನಾಗಿತ್ತು. ನೀನು ಮತ್ತು ನಿನ್ನ ತಂದೆ ಒಟ್ಟಿಗೆ ಇದ್ದೀಯಾ. ನೀನು ನಿನ್ನ ಅಣ್ಣನ ಮಾತು ಕೇಳಬೇಕು. ನಿನಗೆ ಹಾಗೆ ಅನಿಸಲಿಲ್ಲ. ಸದ್ದಿಲ್ಲದೆ ಹೇಳಿದೆ. ತಂದೆ ಹೇಳು, ಮಗನೇ ಹೇಳು ಎಂದು ಹೇಳಿದೆ. ನನ್ನ ತಂದೆಯನ್ನು ಹೇಗೆ ಹೇಳಲಿ? ಇಲ್ಲದ ವಯಸ್ಸು ಮತ್ತು ಸಾವು ಲಾರಿಯ ರೂಪದಲ್ಲಿ ಬಂದಿದೆ ಎಂದು ಹೇಳಿಕೊಂಡೆ. ಅದು ಮುಗಿಯಿತು. ನಾನು ಒಂದು ಮಾತನ್ನು ಹೇಳದೆ ಹೇಳಬೇಕು. ಅವನು ಯಾವಾಗಲೂ ನನ್ನನ್ನು ಹೂವುಗಳಲ್ಲಿ ನೋಡುತ್ತಿದ್ದರು. ಅಪ್ಪಟ ಪುತ್ರರೇ. ಕಲ್ಲು ನಾಲ್ಕು ಹಲಸಿನ ಹಣ್ಣುಗಳನ್ನು ತಟ್ಟೆಯಲ್ಲಿ ಬಡಿಸಿದಳು. ನನಗೆ ತುಂಬಾ ಇಷ್ಟವಾದ ಕಾರಣ ನಾನೇ ದಳಗಳನ್ನು ತಂದಿದ್ದೇನೆ. ನಾನು ಯಾವಾಗಲೂ ಕಾಪರು ಮಾಡುತ್ತೇನೆ ಅವಳು ಸಂತೋಷದಿಂದ ಹೇಳಿದಳು. ಅವಳು ಅಮೃತದಂತೆ. ನನ್ನ ತಂಗಿಯ ಮುಖ ಬೆಳಗಿತು. ಊಟದ ನಂತರವೂ ನಾವು ಹಾಲಿನಲ್ಲಿ ಟಿವಿ ಮುಂದೆ ಕುಳಿತಿದ್ದೆವು. ಅಪ್ಪನಾದ ಸರಿ, ಅಮ್ಮನಾದ ಸರಿ, ನೀನೇ ಅಣ್ಣ, ನೀನೇ ಅಪ್ಪನಾದರೂ ಸರಿ, ನಿಲ್ಲೋಕೆ ಯಾರೂ ಇಲ್ಲ. ನೀನು ವರ್ಷದಂತೆ ನಿಲ್ಲಿರು. ನಾನು ಭರವಸೆಯೊಂದಿಗೆ ಬಂದಿದ್ದೇನೆ. ಸೌಮ್ಯ ವಾದದ ಧ್ವನಿ ಮೇಲೆ ಹೇಳಿದಳು. ಬೆಟ್ಟದಂತೆ ನಮ್ಮ ಮನೆಯನ್ನು ಹಾಗೆ ಕೆಣಕಬೇಡಿ. ನಮಗಿರುವುದು ಒಂದೇ ಮಗು. ನನಗೆ ಅವನ ಮೇಲೆ ಭರವಸೆ ಇದೆ. ಸೀತಾ ಲವಲವಿಕೆಯಿಂದ ಹೇಳಿದರು. ಅದನ್ನು ಹಿಂದಕ್ಕೆ ಸರಿದಂತೆ.
ಕಾಣುತ್ತಿತ್ತು. ಅಲೆಯ ನೆಲೆಯೂರಿತು. ಯಾರ ಮಗುವಿನ ಮೇಲೆ ಯಾರಿಗೂ ಭರವಸೆ ಇಲ್ಲ. ಆದರೆ ನನ್ನ ಬರವಣಿಗೆ ಸುಟ್ಟು ಹೋಗಿದೆ. ಆದುದರಿಂದ ನಾನು ಇಲ್ಲಿಗೆ ಕೇಳಲು ಬಂದಿದ್ದೇನೆ. ನನ್ನ ಪರಿಸ್ಥಿತಿ ನಿಮಗೆ ತಿಳಿದಿದೆ ಅಲ್ಲವೇ? ಸೋದರ ಮಗನು ತೀರಿಕೊಂಡ ನಂತರ ನಾನು ಅವನನ್ನು ಹೇಗೆ ಬೆಳೆಸಿದೆ ಮತ್ತೆ ನಾನು ಎಷ್ಟು ಕಷ್ಟಪಟ್ಟೆ, ಅನುಭವಿಸಿದೆ ಒಂದು ದೇವರಿಗೆ ಮಾತ್ರ ತಿಳಿದಿದೆ. ಯಾರನ್ನು ದೇವರು ಎಂದು ಭಾವಿಸಿದ್ದೆ? ನೀನು ಯಾರನ್ನು ತಿಳಿದಿದ್ದೀರಿ ಎಂದು ಕೇಳಿದೆ. ನಿಮಗೆ ತಿಳಿಯದೆ ಬೆಳೆದ ಮಂಜು ಕಷ್ಟ ಸಂತೋಷವನ್ನು ಕಲಿಯಿರಿ. ಅವಳಿಗೆ ಇಂಜಿನಿಯರ್ ಸೀಟ್ ಸಿಕ್ಕಿತು. ಅದು ನನ್ನ ನಿಯಂತ್ರಣದಲ್ಲಿ. ಹೊರೆಯಾಗಿದ್ದರೂ ನಿಮ್ಮ ದೋಣಿಯ ಜನರು ನಿರಾಕರಿಸಿದರು. ನಾನು ನಿಮ್ಮನ್ನು ಕಾಲೇಜಿಗೆ ಸೇರಿಸಿದೆ. ನನ್ನ ಶ್ರಮಕ್ಕೆ ತಕ್ಕ ಫಲ ಸಿಕ್ಕಿತು. ಮಂಜು ಇಂಜಿನಿಯರ್ ಆದರೂ ನೆರಳು ನೀಡಿದ ವರವಾಗಿದೆ. ಅದರ ಬಗ್ಗೆ ಚಿಂತಿಸಬೇಡಿ. ನಮ್ಮ ರೆಕ್ಕೆಗಳನ್ನು ನಂಬಬಹುದು. ಖಂಡಿತವಾಗಿ ನಿಮ್ಮ ಬಾಯಿ ಚಲನೆಯಿಂದ ತಣ್ಣಗಾಗಿದ್ದಾರೆ. ಮತ್ತೆ ಮಂಜುಳನನ್ನು ಹೊಟ್ಟೆಗೆ ಹಾಕಿಕೊಳ್ಳಿ ಅಣ್ಣ ಅವಳು ನಡುಗುವ ಧ್ವನಿಯಲ್ಲಿ ಹೇಳಿದಳು. ಅವಳ ಕಣ್ಣುಗಳು ಕಣ್ಣಿನಿಂದ ತೇವವಾಗಿತ್ತು. ನಿಮಗೆ ನಾಲ್ಕು ಮಕ್ಕಳು ಇದ್ದಿದ್ದರೆ ನಾನು ಹೀಗೆ ಮಾಡುತ್ತಿದ್ದೇನೆಂದು? ನಮಗೆ ನಾಲ್ಕು ಮಕ್ಕಳಿದ್ದರೆ ನಾವು ಹೀಗೆ ಮಾಡುತ್ತಿದ್ದೇವೆ? ಅವರೆಲ್ಲರೂ ಎನಿ ಕಾರ್ಡ್ ಕಾಂಡದಂತೆ ಒಂದಾಗಿದ್ದಾರೆ. ನಿಮಗೆ ಎಲ್ಲ ಕಡೆ ತೊಂದರೆ ಆಗಬೇಕು. ನಾನು ಬಾಯಿ ತೆರೆದು ಮೊದಲೇ ಸೀತಾ ಹೇಳಿದಳು. ನನಗೇನೂ ಕೊರತೆ ಆಗುವುದಿಲ್ಲ. ಇಲ್ಲಿಯವರೆಗೂ ಇದನ್ನು ಮಾಡಲು ಅಗತ್ಯವಿಲ್ಲ. ಅವನಿಗೆ ಹೊಲ ಮನೆ ಒಂದೇ ಯಾರು ಹಂಚಿಕೊಳ್ಳಬೇಕು? ಅದೆಲ್ಲ ಸುಬ್ಬು ದೊಡ್ಡ ಅಧಿಕಾರಿಗಳ ಸಂಬಂಧ ಬರುತ್ತದೆ. ಲಕ್ಷಾಂತರ ಆಗುತ್ತದೆ ಎನ್ನುತ್ತಾರೆ. ಬರುವುದು ಕೆಟ್ಟದ್ದು ಲಕ್ಷಾಂತರ ಆಗುತ್ತದೆ ಎಂದು ಹೇಳುತ್ತಾರೆ. ಬಂದವರು ಹಾಳು ಮಾಡಲು ಸಾಧ್ಯವಿಲ್ಲ. ಶೀಘ್ರದಲ್ಲೇ ಬರಲಿದೆ. ಒಂದು ವಾರ ಹತ್ತು ದಿನಗಳಲ್ಲಿ ನಾನು ನಿರ್ಧಾರ ತೆಗೆದುಕೊಳ್ಳುತ್ತೇನೆ. ಇಲ್ಲದೆ ಬಾಲಾಜಿಗೂ ಮಂಜುಳನನ್ನು ಮಾಡುವುದು ಇಷ್ಟ. ಎಷ್ಟೇ ಕರೆ ಮಾಡಿದರು ಕೇಳಿದರು. ಎಲ್ಲವೂ ಅಪ್ಪ ಅಮ್ಮನಿಗೆ ಇಷ್ಟ. ಸುಬ್ಬುವಿನ ಮಾತಿನಿಂದ ನನಗೂ ನಮ್ಮ ಹೆಂಡತಿಗೂ ಗಾಬರಿಯಾಯಿತು. ಒಬ್ಬರ ಮುಖ ಒಬ್ಬರು ನೋಡುತ್ತಾ ದೇವಾಂಕರು ನಕ್ಕರು. ಬರಲಿ ಎಂದು ನೋಡಿದೆ ಎನ್ನಲಾಗುತ್ತದೆ. ನಾವು ಯೋಚಿಸಿದೆವು. ನಿನ್ನನ್ನು ಮಗುವಾಗಿ ಹೆತ್ತೆನು. ನೋಡದೆ ಯೋಚಿಸಿದೆ. ಚಿಕ್ಕವನಿದ್ದಾಗ ನಿನ್ನನ್ನು ಹೊತ್ತುಕೊಂಡಿದ್ದೆವು. ನೀನು ನಿನ್ನನ್ನು ಕೇಳಿದರೆ ಅವನು ಬೇರೆ ಹೇಗೆ ಹೇಳುತ್ತಾನೆ ಹೇಳು. ಅವನು ನಿಮ್ಮೊಂದಿಗೆ ಎಲ್ಲರ ಬಗ್ಗೆ ಮಾತನಾಡುತ್ತಾನೆ. ನಾನು ನನ್ನ ಆಸೆಯನ್ನು ಹೇಳುತ್ತೇನೆ. ನಾನು ಬಾಯಿ ತೆರೆದು ಕೇಳ್ದೆ. ನೀನು ನನ್ನನ್ನು ಹಾಲಿಗೆ ಅಥವಾ ನೀರಿನಲ್ಲಿ ಹಾಕು. ನಾನು ಭರವಸೆಯನ್ನು ಹೇಳುವುದಿಲ್ಲ. ನೀನು ಕೇಳಿದರೆ ಹಾಲಿನಲ್ಲಿ ನೀರಿನಲ್ಲಿ ಮುಳುಗಿಸು. ಅದು ನಿನಗೆ ಬಿಟ್ಟಿದ್ದು. ಅಣ್ಣ ಸುಬ್ಬು ಮೆಲ್ಲನೆ ಹೇಳಿದ. ಅದೇ ನೀವು ಎಲ್ಲಿಯವರೆಗೂ ಸಂಪರ್ಕಿಸುವುದಿಲ್ಲವೋ ಅಲ್ಲಿಯವರೆಗೂ ನೀವು ಅನ್ಯರಾಗುತ್ತೀರಿ.
ನಾನು ಮಂಜು ಅವರ ಚಿಕ್ಕಪ್ಪ. ನನ್ನ ಜವಾಬ್ದಾರಿಯನ್ನು ನಿಭಾಯಿಸುತ್ತೇನೆ. ಒಳ್ಳೆಯ ಬಾಂಧವ್ಯ ಹೊಂದೋಣ. ನನ್ನ ಮುಖ ನೋಡಿ ಹೇಳು. ನನ್ನ ಕೈ ಬಿಡುತ್ತೀಯಾ? ಮೆಲ್ಲನೆ ಕೇಳಿದಳು. ಅದು ಸುಬ್ಬು ಮಂಜುವನ್ನು ಮದುವೆಯಾದ ಕಾರಣ. ನೀನು ಒಡಹುಟ್ಟಿದವರ ಬಾಂಧವ್ಯಕ್ಕಿಂತ ಮುರಿಯದೆ ರಕ್ತಸಂಬಂಧಗಳ ಬಾಂಧವ್ಯಕ್ಕಿಂತ ಗಟ್ಟಿಯಾಗುತ್ತದೆ ಎಂದು ಸೀತಾ ಹೇಳಿದಳು. ಕೋಪ ಬೇಡ ಬಾಲಾಜಿ. ಮದುವೆಯಾದ ನಂತರ ಮಂಜುವಿನ ಜೊತೆ ಒಳ್ಳೆಯ ಸಂಬಂಧ ಹೊಂದುತ್ತಾನೆ. ಅವಳ ಮುಖದಲ್ಲಿ ದುಃಖ ಆವರಿಸಿತು. ಅವಳು ತನ್ನೊಳಗೆ ಆಲೋಚಿಸಿ ಮನೆಗೆ ಬಂದ ಸರಗಳ ಕೈಗೆ ಬಿಡಲು ಮನಸ್ಸಿರಲಿಲ್ಲ. ನಿಮಗೆ ಪ್ರಪಂಚದ ಜ್ಞಾನವಿಲ್ಲದಂತೆ ಮಾತನಾಡುತ್ತಿದ್ದೀರಿ. ಸುಬ್ಬು ನಾವು ಏನಾಗಿದ್ದೇವೆ, ಏನಾಗಿದ್ದೇವೆ ಎಂಬುದನ್ನು ಹೇಗೆ ಮರೆಯಿರಿ? ಸಿಟ್ಟಿನಿಂದ ಗರ್ವ ಬೇಡ ಎಂದು ಸಹನೆಯಿಂದ ಹೇಳಿದ. ಅಲ್ಲಿಗೆ ಹೋಗಲೇ ಬೇಡಿ. ಮಂಜು ಹೇಳುತ್ತಲೇ ಇರುತ್ತಾಳೆ. ನಾನು ಹುಚ್ಚನಂತಿದ್ದೆ. ಪ್ರೀತಿ ಮತ್ತು ವಾತ್ಸಲ್ಯ ಇರುತ್ತದೆ ಎಂದು ಹೆದರಿದೆ. ನಾನು ಓಡಿಹೋದೆ. ಪ್ರೀತಿ ಎಂದರೆ ಮತ್ತು ದ್ವೇಷ ಎಂದರೇನು? ಅದು ನಿಮಗೆ ತಿಳಿದಿಲ್ಲವೇ? ನೀವು ನನಗೆ ಹೇಳಬೇಕಾಗಿಲ್ಲ. ನಾನು ಅದನ್ನು ಕೇಳಲು ಬಯಸುವುದಿಲ್ಲ. ಸೀತೆ ಕೈ ಎಸೆದಳು. ನಾನು ಆಕಳಿಕೆಯಿಂದ ಎಚ್ಚರವಾಯಿತು. ವಾಸ್ತವವಾಗಿ ನಾನು ಹೆಚ್ಚು ಮಾತನಾಡಲು ಇಷ್ಟಪಡುವುದಿಲ್ಲ. ಇದು ನನ್ನ ಜಗತ್ತು. ಇದು ನನ್ನ ಸಂಬಂಧಿಕರು. ಹೆಸರಿಗೆ ಹಾಗೆ ನನ್ನನ್ನು ಮುಟ್ಟಬೇಡಿ ಎಂದು ಕೀಟಲೆ ಮಾಡಿದಳು. ಚಿಂತೆಯಿಲ್ಲ. ಬಹುಶಃ ಸುಬ್ಬು ಮಾಡಿದ ಸಮಯದ ವ್ಯತ್ಯಾಸದಿಂದ ಅವನು ಇನ್ನೆರಡು ದಿನಗಳವರೆಗೂ ಹಿಂತಿರುಗಲಿಲ್ಲ. ಸೂರ್ಯನಾರಾಯಣರು ಸಂಪರ್ಕಕ್ಕೆ ಬಂದರು. ಯಾರು ಮತ್ತು ನಿಮ್ಮ ನಡುವಿನ ಒಂದು ಗಂಟೆ ಪ್ರಮಾಣ ಬಿರುಕಾಯಿತು, ಪೆಚ್ಚು ಬಂತತ್ವಾ? ಅವನು ಅದನ್ನು ಎರಡೂ ಕೈಗಳಿಂದ ಗಳಿಸುತ್ತಾನೆ. ಅವನು ಇನ್ನೂ ಗಳಿಸುತ್ತಾನೆ. ಬೇನಾಮಿ ಹೆಸರುಗಳು ದಪ್ಪ ಅಕ್ಷರಗಳಲ್ಲಿವೆ. ಆಸ್ತಿಗಳಿವೆ. ಹುಡುಗಿ ಶುಭಶ್ರೀ ಕುಂದನದ ಗೊಂಬೆಯಂತಿದೆ. ಬಾಲಾಜಿ ಮತ್ತು ಮಾಕೋ ಇಬ್ಬರೂ ಎಲ್ಲವನ್ನೂ ಇಷ್ಟಪಟ್ಟಿದ್ದಾರೆ. ತಕ್ಷಣ ತಾಂಬೂಲ ಮತ್ತು ಮುಹೂರ್ತಗಳನ್ನು ಖಚಿತವಾಗಿ ತೆಗೆದುಕೊಳ್ಳಿ. ಶುಭೋದಯದ ಬಾಲಾಜಿ ಮದುವೆಯಾಗುತ್ತಿದ್ದಾರೆ. ಮುಂದಿನ ತಿಂಗಳ ಎರಡನೇ ತಾರೀಖಿನಂದು ಮದುವೆ ನನ್ನ ಕಚೇರಿಯಲ್ಲಿ ನಡೆಯುತ್ತಿದೆ. ಹೀಗಾಗಿ ನಾನು ಬಂದು ನಿಮಗೆ ಮದುವೆಗೆ ಕರೆಯುತ್ತೇನೆ. ಹದಿನೈದು ದಿನಗಳ ಮೊದಲೇ ಬಂದು ಎಲ್ಲವನ್ನೂ ವ್ಯವಸ್ಥೆ ಮಾಡಿ ಸರಿಪಡಿಸಬೇಕು. ನೀವು ಇದ್ದೀರಿ. ಹತ್ತಿರದ ಕ್ಷಣಗಳನ್ನು ಸುರಕ್ಷಿತವಾಗಿ ನೀವು ಹೇಳಬೇಕು. ಅಣ್ಣಾ, ನಿನ್ನ ಮದುವೆಗೆ ನಾನು ಬಂದು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ಚಿಂತಿಸಬೇಡ. ಮರುದಿನ ಸುಬ್ಬು ಬಂದ ಮತ್ತು ಅವಳಿಗೆ ಬೇಳೆಕಾಳು ಖರೀದಿಸಿ ಅವುಗಳನ್ನು ಉತ್ತಮಗೊಳಿಸಿದನು. ಅಕ್ಕಿ ಬೇಯಿಸಲಾಗಿದೆ. ಸುನಂದ ಸಿದ್ಧಪಡಿಸಿದ್ದಾಳೆ. ಮದುವೆಯಾದ ಎರಡು ದಿನಗಳ ನಂತರ ಮಂಜು ಬಂದಳು. ಬಾಲಾಜಿ ಬಟ್ಟೆಯನ್ನು ಮಡಚಿ ಇಸ್ತ್ರಿ ಮಾಡುತ್ತಿದ್ದ. ಅವಳು ಉತ್ಸಾಹದಿಂದ ಕೆಲಸ ಅಚ್ಚುಕಟ್ಟಾಗಿ ಮಾಡಿದಳು. ಮಂಜು ಮತ್ತು ಬಾಲಾಜಿ ಹರಟೆ ಹೊಡೆಯತೊಡಗಿದರು.
ನನಗೆ ಚೀಲಕ ಗೋರಿಂಕಾಯಿ ನೆನಪಾಯಿತು. ನಾನು ಯೋಚನೆಯನ್ನು ಬಿಟ್ಟುಬಿಟ್ಟೆ. ಮಹತ್ತರವಾಗಿ ಮಾಡಲಾಗಿದೆ. ಎಲ್ಲಾ ಸಂಬಂಧಿಕರು ಮತ್ತು ಸ್ನೇಹಿತರು ಬಂದರು. ಅವರು ಈಡು ಜೋಡಿ ಎಂದು ಹೊಗಳಿದರು. ನಾವು ಶುಭಾವನ್ನು ಒಂದು ತಿಂಗಳವರೆಗೆ ಕಾನ್ಪುರ್ನೊಂದಿಗೆ ಕರೆದುಕೊಂಡು ಹೋಗುತ್ತೇವೆ. ಮೊದಲು ನಮ್ಮ ಮನೆಯ ತಂದ ಹುಡುಗಿಯ ಕೆಲಸ. ಕೆಲವು ನಿಮಿಷಗಳ ನಂತರ ನಮ್ಮ ತಂದೆ ನಮ್ಮ ಮನೆಗೆ ಬಂದರು. ನಾನು ನಿಮ್ಮನ್ನು ಪುಣೆಗೆ ಕಳುಹಿಸುತ್ತೇನೆ. ನಾವು ಬಹಳಷ್ಟು ವಸ್ತುಗಳನ್ನು ಖರೀದಿಸಿದ್ದೇವೆ. ಹಾಗಾದರೆ ಸುತ್ತಾಡೋಕೆ ಬೇಗ. ಅದನ್ನು ಪುಣೆಗೆ ಕಳಿಸೋಣ ಎಂದು ವಿಹಂಗ ಹೇಳಿದನು. ಇಷ್ಟವಿಲ್ಲದೆ ಒಪ್ಪಿದೆವು. ನಾನು ಸೊಸೆಯನ್ನು ಕರೆದುಕೊಂಡು ಹೋಗಿ ಹೊಸ ಕಾಂಪೌಂಡ್ ಹಾಕಬೇಕೆಂದುಕೊಂಡೆ. ಅದಕ್ಕಾಗಿ ವ್ಯವಸ್ಥೆ ಮಾಡಿದ್ದೇವೆ. ಆದರೆ ಬಾಲಾಜಿ ಅಂಕಲ್, ಆಂಟಿ ಶುಭಾಳನ್ನು ಕರೆತಂದು ಕೆಳಗಿಳಿಸಲು ಉತ್ಸುಕರಾಗಿದ್ದಾರೆ. ಅಪ್ಪ ನಿಮಗೆ ನಾನು ಬೇಡ ಎಂದೆನು. ಅಮ್ಮ ಉತ್ಸಾಹದಿಂದ ಕೂಗಿದರು. ಅವರೆಲ್ಲರನ್ನು ರೈಲಿನಲ್ಲಿ ಕರೆದುಕೊಂಡು ಹೋಗಿ ನಗುಮುಖದಿಂದ ಮನೆಗೆ ಬಂದೆವು. ಹುಡುಗನನ್ನು ನಮ್ಮಿಂದ ದೂರ ಮಾಡಲಾಗುವುದು. ಇದು ಭಯಂಕರವಾಗಿದೆ, ಮೃದುವಾಗಿದೆ, ಅವನು ಹಾಗೆಯೇ. ಸೀತಾ ಹೇಳಿದರು. ಅವನ ಕಣ್ಣುಗಳು ಭಯದಿಂದ ತುಂಬಿತ್ತು. ನೀನು ನಿನ್ನ ಹುಚ್ಚನ್ನು ಕರೆದುಕೊಂಡು ಹೋದರೆ ಅವನು ಹೊರಟುಹೋಗುತ್ತಾನೆ. ಅವನು ನಮ್ಮ ಮಗನ ಮನೆಯ ಯಜಮಾನ ಮರೆಯಬೇಡಿ. ಹೇಳಲಾರೆ. ಆದರೆ ನನ್ನಲ್ಲಿ ಗೊತ್ತಿಲ್ಲದೆ ಏನೋ ಎಳನೀರಿನ ಚಟುವಟಿಕೆಯಂತೆ ಚಿಂತೆ ತೋರಿಸುತ್ತಿರುವುದು. ನಾನು ಭ್ರಷ್ಟ, ಕಳ್ಳ, ಅದು ಚಲಿಸುತ್ತದೆ ಎಂದು ಭಯವಾಗುತ್ತದೆ. ಅಷ್ಟೊಂದು ಸಿದ್ಧವಾಗುತ್ತಿದ್ದಂತೆ ತಲೆ ಮತ್ತು ಬಾಲ ಹೊರಬಂದವು. ರಕ್ತನಾಳದಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರಿದೆ. ಬಿಪಿ ಹೆಚ್ಚಾಯಿತು. ಇಂದು ರಾತ್ರಿ ಇದ್ದಕ್ಕಿದ್ದಂತೆ. ನನ್ನ ಕಾಲುಗಳು, ತೋಳುಗಳು ನಾನು ಸೀತಾ ಬರಬೇಕಾಗಿ ಎಂದು ಕರೆಯಲು ಪದ ಸರಿಯಾಗಿ ಬರಲಿಲ್ಲ. ಸೀತಾ ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರವಾದಳು. ನನ್ನ ಸ್ಥಿತಿಯನ್ನು ನೋಡಿ ಅವಳಿಗೆ ಆಘಾತವಾಯಿತು. ನೆರೆಹೊರೆಯವರ ಸಹಾಯದಿಂದ ಆಸ್ಪತ್ರೆಗೆ ದಾಖಲಿಸಿ. ಇನ್ನೂರೈವತ್ತು ಜನ ಕೈಕಾಲುಗಳು ಹೊಂದಿಲ್ಲ. ಬಾಯಿ ಒಂದೇ ಬದಿಗೆ ವಾಲಿದ್ದರಿಂದ ಮಾತು ಸ್ಪಷ್ಟವಾಗಿ ಕೆಟ್ಟದ್ದೆಲ್ಲ ನನಗೆ ಕರೆ ಮಾಡ್ತು ಎಂದು ಹೇಳುತ್ತೇನೆ. ಸುಬ್ಬು, ಮಂಜು ಬ್ಯಾಂಡೇಜ್ ಹಾಕಿಕೊಂಡು ಬಂದರು. ಒಬ್ಬರ ಮನೆಗೆ ಒಬ್ಬರು ಆಸ್ಪತ್ರೆಗೆ ಮೀಸಲಾಗಿದ್ದರು. ನಾಲ್ಕು ದಿನಗಳ ನಂತರ ಬಾಲಾಜಿ, ಶುಭಾ ಮತ್ತು ಸೂರ್ಯನಾರಾಯಣ್ ಆಗಮಿಸಿದರು. ಆ ಹುಡುಗನ ವರದಿಯನ್ನು ನೋಡಿ ವೈದ್ಯರ ಜೊತೆ ಮಾತನಾಡಿದ ಅಪ್ಪ ಏನೂ ಚಿಂತೆಯಿಲ್ಲ ಎಂದು ಹೇಳಿದರು. ಚಿಕಿತ್ಸೆ ಒಳ್ಳೆಯ ಪ್ರತಿಕ್ರಿಯೆ ಬರುತ್ತಿದೆ. ಇನ್ನೊಂದು ವಾರದಲ್ಲಿ ಡಿಸ್ಚಾರ್ಜ್ ಮಾಡಲಾಗುವುದು ಎಂದು ಹೇಳಿದರು. ಒಂದು ತಿಂಗಳು ಮಸಾಜ್ ಮತ್ತು ವ್ಯಾಯಾಮ ಮಾಡಿದರೆ ಸಾಕು. ಮನೆಗೆ ಮಸಾಜ್ ಮಾಡುವವರನ್ನು ಮನೆಗೆ ಕರೆಸಲು ವ್ಯವಸ್ಥೆ ಮಾಡಲು ಹೇಳಿದ್ದೇನೆ. ಎಷ್ಟು ಹಣ ಖರ್ಚಾದರೂ ನಾನು ಕೊಡುತ್ತೇನೆ ಎಂದು ನೀವು ಚಿಂತಿಸಬೇಡಿ.
ಚಿಂತಿಸಬೇಡಿ, ಅವರು ಶೀಘ್ರದಲ್ಲೇ ಕಚೇರಿಗೆ ಹೋಗುತ್ತಾರೆ. ಅವರ ಮಾತು ಕೇಳಿ ನಗುತರಿಸಿದ್ದು. ನಾನು ಬಲಗೈಯಿಂದ ಭುಜ ಮುಟ್ಟಿದೆ. ಮನೆಗೆ ಹೋಗೋಣ ಏಳು ಎಂದು ಸೀತಮ್ಮತ್ತಿಗೆ ಮತ್ತು ಮಗ ಮತ್ತು ಸೊಸೆ ಇಬ್ಬರೂ ಮುಜುಗರದಿಂದ ನೋಡಿದರು. ನಿಮ್ಮಪ್ಪನ ಕಾರಿನಲ್ಲಿ ಬಂದೆವು. ಹೋಗಬೇಕು. ನಿಮ್ಮ ಚಿಕ್ಕಪ್ಪ ಹುಡುಗನ ಮದುವೆಗೆ ಹೈದರಾಬಾದಿನಲ್ಲಿದ್ದಾರೆ. ಆಮೇಲೆ ನೋಡು, ಅಲ್ಲಿಂದ ಪುಣೆಗೆ ಹೋಗುತ್ತೇವೆ ಎಂದು ಹೇಳಿದರು. ಶೂನ್ಯತೆ ಸುತ್ತುವರಿದಿರುವುದರಿಂದ ನಾನು ಪ್ರಜ್ಞಾಹೀನವಾಗಿದ್ದೆ ಮತ್ತು ಅದನ್ನು ಕೇಳಿದ ನಂತರ. ಅಷ್ಟು ದೂರದಿಂದ ಬಂದವರು ಮನೆಯಲ್ಲಿ ಕೈ ತೊಳೆಯುವುದು ಹೇಗೆ ಬಿಟ್ಟೆ? ಉತ್ತರಿಸಲು ನಮ್ಮ ಬಳಿ ಪದಗಳೇ ಇಲ್ಲ. ನಿನ್ನ ಆರೋಗ್ಯ ಸ್ಥಿತಿ ಸುಧಾರಿಸಿದೆ. ನಾನು ಸಾವಿರಾರು ಅಡಿ ನಡೆಯಬಲ್ಲೆ. ಮಂಜು ಡಿಸ್ಚಾರ್ಜ್ ಆದ ನಂತರ ಹೊರಟರು. ಇದ್ದಷ್ಟು ಹೊತ್ತು ತಾವೇ ಕಸರತ್ತು ಮಾಡುತ್ತಿದ್ದರು. ನಂತರ ಫಿಸಿಯೋಥೆರಪಿ ಬಂದರು. ತಡವಾಯಿತು. ಸಮಯಕ್ಕೆ ಸರಿಯಾಗಿ ಬರಲಿಲ್ಲ. ಒಂದೂವರೆ ತಿಂಗಳು ಪೂರ್ತಿ ಚೇತರಿಸಿಕೊಂಡು ಆಫೀಸಿಗೆ ಹೋಗಲು ಸಿದ್ಧವಾಯಿತು. ತಾಯಿ, ಮಗಳು ಕಣ್ಣಾರೆ ನೋಡಿದರು. ತಾಯಿ, ಮಗಳು ಮತ್ತು ನಿಮ್ಮನ್ನು ಕಣ್ಣು ಮಿಟುಕಿಸದಂತೆ ನೋಡಿಕೊಳ್ಳುತ್ತಾರೆ.